ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಸ್ವಲ್ಪ ಟೈಮ್ ಇತ್ತು, ಕಿಚನ್ ಮೇಕ್ ಓವರ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬೆಳಗ್ಗೆಯಿಂದ ತೆಗೆದಿಟ್ಟಿದ್ದೀನಿ. ಪಾತ್ರೆ ಸಾಮಾನಿಗೆಲ್ಲ ಐಟಮ್ಗಳೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ಹಂಗೆ ಫಿಲ್ ಮಾಡ್ತಾ ಎಲ್ಲ ಸ್ವಲ್ಪ ಸೆಟ್ ಮಾಡ್ಕೊಂಡು ಬಿಡೋಣ ಅಂತ. ಜಾಸ್ತಿ ಏನಿಲ್ಲ, ಮೇಯ್ನಾಗಿ ಸ್ವಲ್ಪ ಲೈಟಿಂಗ್ ಹಾಕ್ಸ್ಬೇಕು. ನಮ್ಮ ಮನೆಯವರು ಹೊರಡಬೇಕು ಅಂದರು, ಅವ್ರು ಲೈಟ್ ಹಾಕ್ಕೊಟ್ಬಿಟ್ಟು ಹೋಗ್ತಾರೆ. ಆಮೇಲೆ ನಾನು ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇದು ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಇಬ್ಬರು ಎಲ್ಲರದು ಬ್ರೇಕ್ಫಾಸ್ಟ್ ಆಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ನಿನ್ನೆ ನಾನು ಲೆಮನ್ ಗ್ರಾಸ್ ಲೀವ್ಸ್ ತಂದಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಇನ್ನೂ ಇವಾಗ ಬೆಳೀತಾ ಇದೆ, ಅದನ್ನೆಲ್ಲ ಕಟ್ ಮಾಡ್ಬಿಡ್ತೀಯಾ ಅಂತಿದ್ರು. ಇಲ್ಲ, ಅದು ಸ್ವಲ್ಪ ಏನಾಗಿದೆ ಅಂದರೆ ಎಲೆ ಹಿಂಗೆ ಬಂದ ಹಿಂಗೆ ಬೆಂಡಾಗಿದೆ, ತರಬೇಕಾದ್ರೆ ಅದು ಮುರಿದೋಗಿದೆ, ವೇಸ್ಟ್ ಆಗಿಬಿಡುತ್ತೆ. ಅದು ಡ್ರೈ ಮಾಡಿನೂ ಇಟ್ಕೋಬೋದು, ಅದನ್ನು ಡ್ರೈ ಮಾಡಿನೂ ಯೂಸ್ ಮಾಡ್ಬೋದು, ಬಟ್ ಫ್ರೆಶ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕಿತ್ಬಿಟ್ಟು ಟೀ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು full kitchen full make over ಮಾಡೋಣ ಅಂತ. ಸೊ ನನ್ನ ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು, ಅಡುಗೆ ಮನೆನ ಮೇಕ್ ಓವರ್ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ. ನೋಡೋಣ ಹೆಂಗೆ ಬರುತ್ತೆ ಫೈನಲ್. ಇದು ಇರೋದೇ ಈಗ ಅಥವಾ ಇಲ್ಲಿ ಇವಾಗ ನೋಡಿ ಬಾಯಿಲಿ ಇದು ನೋಡಿದ್ದೆಲ್ಲ ಮುರಿದೋಗಿದೆ ಅಲ್ಲ, ಇದು ಇದು ಹೋಗ್ಬಿಟ್ಟಿದೆ. ಇದು ಇದು ಒಂದು ಸಾಕು, ಆದರೆ ಇದು ಮುರಿದೋಗಿದೆ ನೋಡೋದ. ಮುರಿದೋಗಿರೋದಾ ಅದು ಹಾಗೆ ಬಂದಿರೋದಾ?
ಕಟ್ ಮಾಡ್ಕೊಂಡು
ಬೇಡ ಬೇಡ, ನೆಕ್ಸ್ಟ್ ನಾಳೆ ಆಗುತ್ತೆ. ಇದು ಒಂದು ಸಾಕು ಇಬ್ಬರಿಗೆ.
ತುಂಬ ಲೆಂತ್ ಆಗಿರಲ್ಲ, ಅದು ಬೆಂಡಾಗ್ಬಿಡುತ್ತೆ.
ಇದೆಲ್ಲ ಬಿಸಿಲು ಬಂದಿದೆ ನೋಡಿ. ಮನಿ ಪ್ಲಾಂಟ್ಗೆ ಏನು ಅಷ್ಟೊಂದು ಬಿಸಿಲು ಬೇಡ. ಸೊ ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕಿಚನ್ ಮೇಕ್ ಓವರ್ ಮಾಡೋಣ ಅಲ್ವಾ?
ಲೆಮನ್ ಗ್ರಾಸ್ ಟೀ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಫೇವ್ರೇಟು. ಊರಲ್ಲೆಲ್ಲ ಹಾಕಿದ್ರು, ಗಿಡ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಇವಾಗ ರೀಸೆಂಟಾಗಿ ತೊಗೊಂಡು ಬಂದೆ. ಪಾಟು ಇನ್ನೂ ಶಿಫ್ಟ್ ಮಾಡಿಲ್ಲ. ಲೆಮನ್ ಗ್ರಾಸ್ ಬಂದ್ಬಿಟ್ಟು ಒಂದು ಸ್ವಲ್ಪ ಕಟ್ ಮಾಡಿ ತೊಗೊಳ್ಳೋದು, ಅದನ್ನು ಜಜ್ಜಿಟ್ಕೋಬೇಕು. ನೀರಿಗೆ ಬೆಲ್ಲ ಮತ್ತು ಲೆಮನ್ ಗ್ರಾಸ್ ಅಂತ ಏನು ಬರುತ್ತಲ್ಲ, ಇದು ಸೇಮ್ ನಿಂಬೆ ಹಣ್ಣಿನ ಥರನೇ ಟೇಸ್ಟ್ ಬರುತ್ತೆ. ಅಂದರೆ ಆ ಘಮ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಶುಂಠಿನ ಜಜ್ಜಿ ಹಾಕಿ ಒಂದು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಒಂದು ಲೆಮನ್ ಗ್ರಾಸ್ ಟೀ ರೆಡಿ ಆಗುತ್ತೆ. ಹಾಲೇ ಹಾಕ್ದಲ್ಲೇ ಇಷ್ಟು ಒಳ್ಳೊಳ್ಳೆ ಟೀ ಮಾಡ್ಕೊಂಡು ಕುಡಿಬೋದು ಅನ್ನೋ ಆಪ್ಷನ್ ಇದೆ ಅಂದಮೇಲೆ ನಿಜವಾಗ್ಲೂ ನನಗೆ ಟೀ ಕಾಫಿ ಯಾವುದೂ ನೆನಪಾಗ್ತಾ ಇಲ್ಲ. ಅದನ್ನು ಮಾಡ್ಕೊಂಡು ಕುಡಿದ್ವಿ. ಡೈಲಿ ಕುಡಿತೀನಿ, ಅದ್ರ ಜೊತೆಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಳ್ತೀನಿ. ಡೈಲಿ ಒಂದೇ ಥರ ಕುಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟಷ್ಟೇ. ಮಾತ್ರ ಇದು ಮಾತ್ರ ಮಸ್ತು ಟೇಸ್ಟ್ ಇದೆ, ನೀವು ಟ್ರೈ ಮಾಡ್ಬೋದು. ಇನ್ನು ನಮ್ಮನೇಲಿ ನಾಲ್ಕು ಬರ್ನರ್ ಗ್ಯಾಸ್ ಇತ್ತಲ್ಲ, ಅದನ್ನು ಚೇಂಜ್ ಮಾಡಿ ಮೂರು ಬರ್ನರ್ನೇ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೆ ಅಂತ ಅಂದರೆ ನಮ್ಮದು ಏನು ಚಿಮ್ನಿ ಇದೆಯಲ್ಲ ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಬರ್ನರ್ ಹೊರಗಡೆ ಬರ್ತಾಯಿತ್ತು. ಹಾಗಾಗಿ ಅದು ನನಗೇನೋ ಅಷ್ಟು ಕಂಫರ್ಟ್ ಅನಿಸ್ಲಿಲ್ಲ. ಮತ್ತು ನೋಡಿ ಶೆಲ್ಫಲ್ಲಿ ಎಷ್ಟು ಸ್ಪೇಸ್ ಇದೆ ಇವಾಗ, ತ್ರೀ ಬರ್ನರ್, ನಾಲ್ಕು ಬರ್ನರ್ ಇಟ್ಕೊಂಡಾಗ ಫುಲ್ ಕವರ್ ಆಗಿಬಿಡ್ತಾ ಇತ್ತು. ಬಟ್ ಅಷ್ಟು ಅವಶ್ಯಕತೆಯೂ ಇರಲಿಲ್ಲ, ನನಗೇನೋ ಕಂಫರ್ಟ್ ಅನಿಸ್ಲಿಲ್ಲ. ಹಾಗಾಗಿ ಮತ್ತೆ ನಾನು ಹಳೇದೇ ನಮ್ಮ ಮನೇಲಿ ಲಾಸ್ಟ್ ಟೈಮ್ ಆ ಮನೇಲಿ ಯೂಸ್ ಮಾಡ್ತಾ ಇದ್ವಲ್ಲ ತ್ರೀ ಬರ್ನರ್, ಅದನ್ನೇ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ, ಇಷ್ಟು ಸ್ಪೇಸ್ ಉಳಿದಿದೆ ಇವಾಗ. ಇನ್ನು ಅದನ್ನು ವಾಪಸ್ ಎತ್ತಿಟ್ಬಿಟ್ರು ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಲೈಟ್ ಫಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಲೈಟ್ ಸ್ವಲ್ಪ ಏನಂತಂದರೆ ತುಂಬ ಗಟ್ಟಿ ಸ್ಟಿಫ್ನೆಸ್ ಆಗಿರುವಂತಹ ವಯರ್ ತೊಗೊಂಡು ಬಂದರೆ ಈ ಒಂದು ಡಬಲ್ ಸೈಡ್ ಟೇಪ್ ಬರುತ್ತಲ್ಲ, ತ್ರೀ ಎಮ್ ಎಮ್ದು ಅಂತ ಸಿಗುತ್ತೆ, ಅದ್ರಲ್ಲಿ ಅಂಟ್ಸೋಕ್ಕಾಗೋದಿಲ್ಲ, ಬಿದ್ದೋಗ್ಬಿಡತ್ತೆ ಆ ವೆಯ್ಟ್ಗೆ. ಇದು ಬಂದ್ಬಿಟ್ಟು ಸ್ವಲ್ಪ ಲೈಟ್ ವೆಯ್ಟ್ ಇದೆ, ಸಾಫ್ಟ್ ಆಗಿದೆ ಸ್ಟ್ರಿಪ್ಸು, ಲೈಟ್ ಸ್ಟ್ರಿಪ್ಸು. ಈ ಥರ ತೊಗೊಂಡು ಬಂದರೆ ಕಿಚನಲ್ಲಿ ನೀಟಾಗಿ ಅಂಟಿಸ್ಬೋದು. ಲಾಸ್ಟ್ ಟೈಮ್ ತುಂಬ ಪ್ರಾಬ್ಲಮ್ ಆಯಿತು, ಡಬಲ್ ಸೈಡ್ ಟೇಪು ಮತ್ತು ತ್ರೀ ಎಮ್ ಎಮ್ ಟೇಪ್ಗೂ ಕೂಡ ಅದು ನಿಲ್ತಾನೆ ಇರಲಿಲ್ಲ, ಸ್ಟ್ರಿಪ್ಸ್ ಬಿದ್ದು ಬಿದ್ದು ಹೋಗ್ತಾ ಇತ್ತು. ಅದಕ್ಕೆ ನಾನು ಈ ಸರಿ ಇದನ್ನು ತೊಗೊಂಡು ಬಂದೆ. ಬಿಫೋರ್ ನಮ್ಮ ಕಿಚನ್ ಈ ಥರ ಇದೆ, ಎಲ್ಲ ತೆಗ್ದಿದ್ದೀನಿ, ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಬೇಕು, ಮತ್ತು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲನೂ ವಾಶ್ ಮಾಡಿ ಐಟಮ್ ಎಲ್ಲ ತುಂಬ್ಕೋಬೇಕು ಅಂತ ಇದೆ. ನನಗೆ ಬಂದಾಗ ಸುಮ್ಮನೆ ಹಾಗೆ ಜೋಡಿಸ್ಕೊಂಡೆ ಅಷ್ಟೇ ಹೊರತು ಏನೂ ಡೀಪ್ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರಲಿಲ್ಲ. ಫಸ್ಟ್ ಎಲ್ಲ ಸೆಟ್ ಆಗಿಬಿಟ್ರೆ ಸಾಕು, ಆಮೇಲೆ ನಿಧಾನಕ್ಕೆ ಒನ್ ಬೈ ಒನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಈ ಥರ ನೀವು ಏನಾದರೂ ಲೈಟ್ ವೆಯ್ಟ್ ಸ್ಟ್ರಿಪ್ಸ್ ತೊಗೊಂಡು ಬಂದರೆ ಸ್ವಲ್ಪ ನಿಮ್ಗೆ ಗೊತ್ತಾಗುತ್ತೆ, ಸಾಫ್ಟಾಗಿರುತ್ತೆ, ಲೈಟ್ ವೆಯ್ಟಾಗೂ ಇರುತ್ತೆ. ಅದಕ್ಕೆ ತ್ರೀ ಎಮ್ ಎಮ್ ಅಂತ ಈ ಥರ ಬಂದ್ಬಿಟ್ಟು ಡಬಲ್ ಸೈಡ್ ಟೈಪ್ ಬರುತ್ತೆ, ತ್ರೀ ಎಮ್ ಅಂತ, ತ್ರೀ ಎಮ್ ಎಮ್ ಅಲ್ಲ ತ್ರೀ ಎಮ್. ಅದನ್ನು ತಂದು ಅಂಟಿಸಿದ್ರೆ ತುಂಬ ಚೆನ್ನಾಗಿ ಸ್ಟಿಫ್ ಆಗಿರುತ್ತೆ. ಲಾಸ್ಟ್ ಟೈಮ್ ನಾವೇನು ಮಾಡಿದ್ವಿ ಅಂತಂದರೆ ಸಣ್ಣದೊಂದು ಮೊಳೆ ಥರ ಸ್ಟ್ರಿಪ್ ಬರುತ್ತೆ, ಅದನ್ನು ಹೊಡೆದಿದ್ವಿ. ಇದು ಬಂದು ಬಾಡಿಗೆ ಮನೆ, ಇಲ್ಲೆಲ್ಲ ಮೊಳೆ ಹೊಡೆದು ಟೈಲ್ಸ್ ಏನಾದ್ರು ಡ್ಯಾಮೇಜ್ ಆದರೆ ಅಂತ ಹೇಳ್ಬಿಟ್ಟು ಹಾಕಿಲ್ಲ. ಆಮೇಲೆ ಇದು ಏನು ಅಷ್ಟು ಕ್ವಾಲಿಟಿ ಟೈಲ್ಸ್ ಇರಲಿಲ್ಲ. ನಾವು ವಾಟರ್ ಫಿಲ್ಟರ್ ಹಾಕ್ಬೇಕಾದ್ರೇ ಸ್ವಲ್ಪ ಏನೋ ಬಿರುಕು ಬಿಟ್ಟಂಗೆ ಆಗ್ಬಿಡ್ತು. ಹಾಗಾಗಿ ಇದೆಲ್ಲ ಬೇಡ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ಇದನ್ನು ಹೊಡೆದಿದ್ವಿ. ಅದು ಪರ್ಮನೆಂಟಾಗಿ ಸ್ಟಿಕ್ ಆಗಿಬಿಟ್ಟಿದೆ ನಮ್ಮ ಮನೇಲಿರೋದು. ಹಾಗಾಗಿ ಇಲ್ಲಿಗೂ ಹಾಗೆ ಮಾಡೋಣ ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಬೇಡ, ಬಾಡಿಗೆ ಮನೆ, ಸುಮ್ಮನೆ ಟೈಲ್ಸ್ ಡ್ಯಾಮೇಜ್ ಆದರೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಟೇಪ್ ಡಬಲ್ ಸೈಡ್ ಟೇಪೇ ಹಾಕಿ ಈ ಥರ ಅಂಟಿಸಿದ್ದೀವಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಮೇನ್ ಏನಂದರೆ ಅಡುಗೆ ಮಾಡಬೇಕಾದ್ರೆ ಕುಕ್ಕಿಂಗ್ ವಿಡಿಯೋಸ್ ಏನಿದೆಯಲ್ಲ ಅದೆಲ್ಲ ತುಂಬ ಎನ್ಹಾನ್ಸ್ ಆಗುತ್ತೆ ವಿಡಿಯೋ ಕ್ವಾಲಿಟಿ. ಅದಕ್ಕೆ ನನಗೆ ಅದು ಅಭ್ಯಾಸ ಆಗಿಬಿಟ್ಟು ಇವಾಗ ಅದು ಬೇಕು ಅನ್ನೋ ಥರ ಅನಿಸ್ಬಿಡ್ತು. ಇನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಂತ ಎಲ್ಲರೂ ಸಣ್ಣ ಸಣ್ಣದಾಗಿ ಹೆಲ್ಪ್ ಮಾಡಿದ್ರು. ಪ್ರಗತಿ ಬೆಳ್ಳುಳ್ಳಿ ಸುಳ್ಕೊಟ್ರು, ನಮ್ಮ ಮನೆಯವ್ರು ಸ್ವಲ್ಪ ಕಾಳೆಲ್ಲ ಅಂದರೆ ತೊಂಡೆಕಾಯಿ ಎಲ್ಲ ಕ್ಲೀನ್ ಮಾಡಿಕೊಟ್ರು, ಈ ಥರ ಏನೇನೋ ಮಾಡಿದ್ರು. ಇನ್ನಿಲ್ಲಿ ನಾನು ಪಾಲಕ್ ಚಟ್ನಿ ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ನೀರು ಇಷ್ಟನ್ನು ಹಾಕಿ ಒಂದು ರೆಡ್ ಚಟ್ನಿ ಥರ ರೆಡಿ ಆಗುತ್ತೆ. ಕೆಂಪು ಚಟ್ನಿ ಆಗುತ್ತಲ್ಲ ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ರುಬ್ಕೊಂಡ್ರೆ ಒಂದು ಪೇಸ್ಟ್ ಆಗುತ್ತೆ. ಇನ್ನು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇನ್ನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಪಾಲಕ್ ಚಟ್ನಿ, ಚಪಾತಿ ಅಥವಾ ರೊಟ್ಟಿಗೆ ಚೆನ್ನಾಗಿರುತ್ತೆ, ರೈಸು ಚೆನ್ನಾಗಿರುತ್ತೆ. ನಾನು ರೊಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಲನ್ನು ಹಾಗೆ ಹಾಕ್ಕೊಂಡು ಈ ಪೇಸ್ಟ್ ಮಾಡಿದ್ನಲ್ಲ ರೆಡ್ ಚಟ್ನಿದು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೊಮೊಟೊ ಪ್ಯೂರಿ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಆಲ್ರೆಡಿ ಹಾಕಿದ್ದೀನಿ, ನೋಡಿಕೊಂಡು. ಇದು ಏನು ನಾಟಿ ಟೊಮೊಟೊ ಅಲ್ಲ, ಹುಳಿ ಬರಲ್ಲ ಅಷ್ಟಾಗಿ. ಅದನ್ನು ಹಾಕು ಚೆನ್ನಾಗಿ ಬೆಂದ ಮೇಲೆ ಪಾಲಕ್ ಸೊಪ್ಪನ್ನು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಾಲಕ್ ಚಟ್ನಿ ಥರ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇನ್ನು ತೊಗರಿ ಕಾ ತೊಗರಿ ಕಾಯಿ ಇತ್ತು, ಅದಕ್ಕೆ ಡ್ರೈ ಆಗಿ ಏನೋ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಲೆಬೇಳೆ, ಅದ್ರ ಜೊತೆಗೆ ನಾನು ಈ ಧನಿಯಾ ಹಾಕ್ಕೊಂಡಿದ್ದೀನಿ, ಮೆಣಸು ಮತ್ತು ತೆಂಗಿನಕಾಯಿ ತುರಿ ಇಷ್ಟೇ. ಇಷ್ಟನ್ನು ಹಾಕಿ ಅದಕ್ಕೂ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಪೌಡರ್ ಮಾಡ್ಕೊಂಡಿರ್ತೀನಿ. ಇನ್ನು ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ ಒಂದು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ತೊಂಡೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಉಪ್ಪು ಹಾಕ್ಕೊಂಡು ತೊಂಡೆಕಾಯಿ ಕಂಪ್ಲೀಟಾಗಿ ಬೇಯಬೇಕು. ಆ ಥರ ಚೆನ್ನಾಗಿ ಫ್ರೈ ಆದಮೇಲೆ ಪೌಡರ್ ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ.
ಹಾಯ್, ಇವಾಗ ನಾನು ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಸ್ಪೆಷಲ್ ಏನಾದರೂ ಅಡುಗೆಗಳು ಮಾಡ್ಕೊಳ್ಳೋಣ, ಆಮೇಲೆ ಕಿಚನ್ ಎಲ್ಲ ಸೆಟ್ ಮಾಡ್ಕೊಂಡ್ಬಿಡೋಣ. ಇನ್ನು ಸಂಜೆ ತನಕ ಏನೂ ಕೆಲಸ ಇರಲ್ಲ. ಕಿಚನ್ ಎಲ್ಲ ಜೋಡಿಸ್ಕೊಂಡು ಎಲ್ಲ ಎಲ್ಲ ಕಿತ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಏನು ನನಗಂತೂ ಏನಾಗಿತ್ತೋ ಗೊತ್ತಿಲ್ಲ, ಇವತ್ತು ಸಂಡೇ ಸ್ವಲ್ಪ ಫ್ರೀ ಇದ್ನಲ್ಲ, ಸೊ ಹಂಗಾಗಿ ಮಾಡ್ಬಿಡೋಣ ಅಂತ. ಏನಂತಂದ್ರೆ ಮಂಡೇ ಅಕ್ಕನ ನೋಡಕ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನೆನ್ನೆ ಕ್ಯಾಂಟೀನ್ಗೆ ಹೋದಾಗ ಸ್ನ್ಯಾಕ್ಸು ತಿಂಡಿ ಎಲ್ಲ ಮಾಡ್ಕೊಂಡು ನಾಳೆಗೆ ಒಂದಿಷ್ಟು ಅಡುಗೆ ಮಾಡ್ಕೊಂಡು ಎಲ್ಲ ತಗೊಂಡು ಹೋಗ್ಬಿಡೋಣ, ಇನ್ನ ಡೇಟ್ ಹತ್ರ ಬಂದ್ಬಿಟ್ಟಿದೆ ಅಂತ ಏನೇನೋ ಅನ್ಕೊಂಡು ಇದ್ವಿ. ಬಟ್ ಅಮ್ಮ ಫೋನ್ ಮಾಡಿದ್ರು ಸಡನ್ ಆಗಿ ಅಕ್ಕಂಗೆ ಪೇನ್ ಆಗಿದೆ, ಪೇನ್ ಸ್ಟಾರ್ಟ್ ಆಗಿದೆ ಅಂತ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗ ಅಮ್ಮನ್ಗೆ ಕ್ಯಾಬ್ ಬುಕ್ ಮಾಡ್ಕೊಡ್ತೀನಿ. ನಾನು ಸೀದಾ ಹಾಸ್ಪಿಟಲ್ಗೆ ಹೋಗ್ತೀನಿ. ಅಮ್ಮ ಒಬ್ಬರೇ ನೋಡ್ಕೊಳಕ್ಕಾಗಲ್ಲ. ನಾನು ಇನ್ನೂ ನೋಡಿ ಇದೆಲ್ಲ ತೆಗೆದೆ, ನಾನು ಇದ್ರಲ್ಲಿ ಏನೇನೋ ಮಾಡ್ಬೇಕಂತ ಹೇಳ್ಬಿಟ್ಟು ಈಗ ವಾಪಸ್ ಎಲ್ಲ ಎತ್ತಿಟ್ಬಿಡ್ತೇನೆ. ಅಡುಗೆ ಅಂತೂ ಆಗಿದೆ, ಎರಡು ಥರ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ದೀನಿ. ಊಟ ಮಾಡ್ಕೊಂಬಿಟ್ಟು ಸೀದಾ ಇವಾಗ ನಾನು ಮಕ್ಳನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀನಿ. ನಾರ್ಮಲ್ ಡೆಲಿವರಿನೇ ಮಾಡ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಒಳ್ಳೇದಾಗಲಿ, ನಾರ್ಮಲ್ ಡೆಲಿವರಿ ಆಗಲಿ, ಸೇಫಾಗಲಿ. ನನಗೆ ಇದರದೆಲ್ಲ ಕೇಳಿದ್ರೆ ಸ್ವಲ್ಪ ಡಗಡಗಡಗ ಅಂತ ಭಯ ಸ್ಟಾರ್ಟ್ ಆಗಿಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ, ಭಯ ಪಡಬಾರ್ದಾದ್ರೆ. ಇವಾಗ ಇದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ನಾನು ಹೊರಟ್ಬಿಡ್ತೀನಿ. ಹಿಂಗೆ ಇರಲಿ, ಟೂ ಡೇಸಲ್ಲಿ ನಾನು ರಿಟರ್ನ್ ಬಂದು ಇದನ್ನ ಸೆಟ್ ಮಾಡಿ ಮತ್ತೆ ಹೋದ್ರಾಯ್ತು. ಸದ್ಯ ಹೆಂಗೋ ದಸರಾ ರಜದಲ್ಲಿ ಆಗಿದೆ, ಪಾಪ ಅಮ್ಮ ಅನು ಅಕ್ಕ ಒಬ್ಬರೇ ಹೆಂಗ್ ಮಾಡ್ಕೋತಾರೋ ಅನ್ಕೊಂಡಿದ್ದೆ. ಈಗ ನಾವು ಹೋಗ್ಬೋದು. ಅಯ್ಯೋ, ಇದೆಲ್ಲ ನಾನು ಇವತ್ತು ಬಾಕ್ಸ್ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಪಾತ್ರೆ ಬೇರೆ ಒಂದು ಲಾಟ್ ಆಗಿದೆ. ಅಮ್ಮಂಗೆ ಇನ್ನೊಂದು ಟೆನ್ ಮಿನಿಟ್ಸ್ ಆಗೋಯ್ತು ಅಮ್ಮ, ನಾನು ಕ್ಯಾಬ್ ಬುಕ್ ಮಾಡ್ಕೊಡ್ತೀನಿ. ಊಟ ಮಾಡಿ ಬೇಗ ಬೇಗ ಎಲ್ಲ ಬಟ್ಟೆ ಹಾಕೊಂಡು ರೆಡಿ ಆಗ್ಬಿಟ್ಟು ಹೊರಡ್ಬಿಡೋಣ. ನನಗೆ ಕೈ ಕಾಲು ಆಡ್ತಾ ಇಲ್ಲ ಪಾಪ, ಅಮ್ಮಂಗೆ ಹೆಂಗಾಗುತ್ತೆ.
ಏನಾಗಲ್ಲ, ಎಲ್ಲ ಒಳ್ಳೇದಾಗತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೇಫಾಗಿ ನಾರ್ಮಲ್ ಆಗಿ ಒಂದು ಡೆಲಿವರಿ ಅಂತ ಆಗ್ಬಿಟ್ರೆ ಅಷ್ಟೇ ಸಾಕು. ನಾನು ದೇವ್ರ ಪೂಜೆ ಮಾಡಿಬಿಟ್ಟು ಕಡ್ಡಿ ಹಚ್ಬಿಟ್ಟು ಹೊರಡ್ತೀನಿ. ನೋಡಿ ಇಲ್ಲಿ ಏನು ಕತೆ ಮಾಡಿದ್ದೀನಿ ನಾನು. ಇವತ್ತೇ ಯಾಕೆ ಕಿತ್ನೋ ಅನಿಸ್ತಾ ಇದೆ. ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ, ಇವತ್ತೇ ಕಿತ್ತಿದ್ದೀನಿ ನಾನು. ಇದೊಂದು ರೀಸನ್ಗೆ ಅಂತಾನೆ ಏನು ತೆಗೆದಲ್ಲ, ಆರಾಮಾಗಿ ಹಂಗೆ ಇದ್ದಿದ್ದು. ಯಾವಾಗ ಬೇಕಾದ್ರೂ ನ್ಯೂಸ್ ಬರ್ಬೋದು, ನಾನು ಮತ್ತೆ ಓಡೋಗ್ಬೇಕಾಗುತ್ತೆ ಅಂತ. ಬಟ್ ಇವತ್ತೇ ಹಂಗಾಯ್ತು. ಇರಲಿ, ಇವಾಗ ನಾನು ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ಫಸ್ಟ್ ಅಮ್ಮನ ಕ್ಯಾಬ್ ಬುಕ್ ಮಾಡ್ಕೊಟ್ಬಿಡ್ತೀನಿ. ಸರಿ ಅಮ್ಮ, ಆಯಿತು.
ನಾನು ಅನ್ಕೊಂಡಿದ್ದೆ ಒಂದು ಬೇಗ ಬೇಗ ಅಡುಗೆ ಮನೆಯೆಲ್ಲ ಮೇಕ್ ಓವರ್ ಮಾಡ್ಕೊಂಡು ಬಿಡೋಣ, ನಾಳೆ ಅಕ್ಕನ ನೋಡ್ಕೊಂಡು ಬರೋಣ, ನಾಡಿದ್ದಿಂದ ಹಾಗೆ ನಂದು ಡೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನೋಡಿದ್ರೆ ಸಡನ್ನಾಗಿ ಅವತ್ತೇ ಫೋನ್ ಮಾಡಿದ್ರು. ನಾನು ಹೇಳಿದೆ ಅಮ್ಮ ಫೋನ್ ಮಾಡಿದ್ರು ಅಂತ. ಅಲ್ಲಿಂದ ನಾವು ಹೊರಟ್ವಿ. ನಮ್ಮನೆಯವರು ಕೂಡ ಕೆಲ್ಸಕ್ಕೆ ಇನ್ನೇನು ಹೊರಡಬೇಕಿತ್ತು, ಅಷ್ಟರೊಳಗೆ ಫೋನ್ ಬಂತು. ಸದ್ಯ ಒಳ್ಳೇದಾಯಿತು. ಅವರು ಹೊರಡ್ತೀನಿ ಅಂತ ಅಂದರು. ಅಷ್ಟರೊಳಗೆ ಅವ್ರಿಗೆ ಪರಿಚಯ ಇರೋರೊಬ್ರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಸರಿ, ಅಕ್ಕನ ಹಾಗೆ ಡ್ರಾಪ್ ಮಾಡಿ ನೋಡಿಕೊಂಡು ನಾನು ಮತ್ತೆ ಅವ್ರನ್ನ ನೋಡ್ಕೊಂಡು ಮನೆಗೆ ಬಂದ್ಬಿಡ್ತೀನಿ, ನೀನು ಮತ್ತೆ ಇವಾಗ ಎಲ್ಲಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಒಬ್ಳೇ ಹೋಗ್ತೀಯ ಅಂತ ಹೇಳ್ಬಿಟ್ಟು ಅವರು ನನ್ನ ಜೊತೆ ಹೊರಟ್ರು.
ಇವಾಗ ಹಾಸ್ಪಿಟಲ್ಗೆ ಹೊರಟಿದ್ದೇವೆ. ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸ್ತಾ ಇದ್ರಲ್ಲ, ಅಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದಾರಂತೆ. ನಮ್ಮ ಮನೀಶ್ ಫೋನ್ ಮಾಡ್ಬಿಟ್ಟು, ಬಲೂನು ನೀನ್ ಯಾವಾಗ ಬರ್ತೀಯಾ, ಪಾಪು ಆಗ್ಲೇ ಆಚೆಗೆ ಬಂದ್ಬಿಡ್ತು, ಬಾ ಬೇಗ ನೀನು, ಪಾಪು ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು. ನಾನು ಹೌದೇನೋ ನಿಜನೇನೋ ಅಂತಂದ್ರೆ, ಅಮ್ಮ ಇಲ್ಲ ನಿಧಾನಕ್ಕೆ ಬನ್ರಿ, ಅವ್ನು ಸುಮ್ನೆ ಸುಮ್ನೆ ಹಂಗಂತ ನೀನು ಬರ್ಲಿ ಅಂತ ಅಂತ ಅಂದ್ರು. ಬರ್ತಾ ಇದೀವಿ ಅಂತ ಹೇಳಿ ಹೊರಟ್ವಿ. ಆ ಪ್ರಗತಿಗೆ ಫೇವ್ರೇಟ್ ಕಲರ್ ಬ್ಲೂ ಅಂತೆ. ಪಾಪು ಹುಟ್ಟೋ ದಿನ ಬ್ಲೂ ಕಲರ್ ಹಾಕೊಂಡ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬ್ಲೂ ಕಲರ್ ಹಾಕೊಂಡ್ ಬಂದಿರೋದು. ಬಾಯ್ ಗರ್ಲ್ ಪ್ರಗತಿ, ಗೆಸ್ ಮಾಡು, boy baby or girl baby?
Guess.
ಯಾವುದು?
ಗರ್ಲ್.
ಗರ್ಲ್. ಪ್ರೀತಮ್, ಹುಡುಗ ಬೇಕಾ ಹುಡುಗಿ ಬೇಕಾ? ಇಬ್ರು ಬೇಡ ಅಂತ ಇವತ್ತು ಮುನ್ಸ್ಕೊಂಬಿಟ್ಟವನ್ ಇವತ್ತು. ಹ್ಮ್ ಚೋ ನಿದ್ದೆ ಬಂದ್ಬಿಟ್ಟಿದೆ ಅವನ್ಗೆ.
ಅಲ್ಲಿಂದ ಸೀದಾ ಬೇಗನೆ ಹೊರಟ್ವಿ. ಅಂದರೆ ಸ್ವಲ್ಪ ದೂರ ಇದೆ, ನಾವು ಇರೋದೇ ದೂರ ಎಲ್ಲರಿಂದನೂ, ಹಾಗಾಗಿ ಬೇಗನೆ ಹೊರಟು ಅಲ್ಲಿಗೆ ಹಾಸ್ಪಿಟ್ಲಿಗೆ ರೀಚ್ ಆದ್ವಿ. ಅಮ್ಮ ಒಬ್ಬರೇ ಇದ್ದಿದ್ರಿಂದ ಅವ್ರಿಗೆ ಏನು ಗೊತ್ತಾಗುತ್ತೆ ಅಥವಾ ಯಾರಾದ್ರೂ ಜೊತೆಲಿ ಇದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಹೊರಟೆ. ಯಾಕೆ ಅಂತಂದ್ರೆ ಅಕ್ಕ ತಂಗಿ ಅಂತ ಸಂಬಂಧ ಇರೋದೇ ಇಂಥ ಸಮಯದಲ್ಲಿ ಬೇಕಾಗತ್ತಲ್ವಾ.
ಈ ಕಡೆ ಹೋಗ್ಬೇಕು. ಹಲೋ ಅನಿ, ಯಾವ ಕಡೆಯಿಂದ ಬರ್ಬೇಕು? ಇಲ್ಲಿ ಮುಂದೆ ಗೇಟ್ ಹತ್ರ ಇದ್ದೀನಿ.
ಹ್ಞೂ, ನಾನು ಇವ್ರ ಅಕ್ಕನ ತಗೋ ಇಸ್ಕೊಬೇಕಾಯ್ತು.
ಮಾಡುದು.
ಬಲಲು ಕೈ.
ಹ್ಮ್ ಎಲ್ಲ ಪಾಪ? ಹ ಹ್ಮ್
ಟೀ ತರಕ್ಕೆ ಹೋಗಿ ಸುಕ್ಕಣ್ಣ, ನಾನು ಟೀ ತರಕ್ಕೆ ಹೋಗಿ.
ಎಲ್ಲೋಗಿದ್ದಪ್ಪ?
ಟೀ ಅಂಗಡಿಲ್ಲ.
ಅಯ್ಯಯ್ಯೋ, ನೋಡಿ ನಿನ್ ತಮ್ಮ ಮನೆ ಕಂಡ ಇಲ್ಲೇ ಇತ್ತ ಅಕ್ಕ
ಹ್ಞೂ.
ಹ್ಞೂ, ಇಲ್ಲೇ ಮಲ್ಕೊಂಡಿತ್ತು.
ಇಷ್ಟೊತ್ತಾಯ್ತು. ಹ್ಮ್ ನಂಗ್ಲೆ ನೋವು ಪೇನ್ ಬಂದೈತಾ?
ಅಯ್ಯೋ, ಬಡ್ಕೊಂತಾಳೆ ಒಂದೇ ಸಮ.
ಅಳ್ತಿತ್ತಾ? ಇಲ್ಲೇ ನಾರ್ಮಲ್ ಟ್ರೈ ಮಾಡ್ತಾರಾ?
ಬಲಲು ಬಲಲು ಇಲ್ಲಿ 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 ಪ್ರೂಫಿಗೆ
ನಾರ್ಮಲ್ ಟ್ರೈ ಮಾಡ್ತಾರೆ.
ಆಗುತ್ತಲ್ಲ?
ಬಲಲು ಪ್ರೂಫಿಗೆ
ಹ್ಮ್
ಏ, ಮಗು ಇನ್ನೂ ಎದೆಲೆ ಇನ್ನೂ
ಇಲ್ಲಿ ಬಲಲು
ಹೆಟ್ಟು ಚೆನ್ನಾಗಿಲ್ವಂತ ಮತ್ತೆ.
ತಿರುಗಿಲ್ಲ.
ಬಲಲು ಇಲ್ಲಿ ಪ್ರೂಫಿಗೆ.
ಈಗ ನಾವ್ ಯಾರನ್ನು ತಗೊಳ್ಳೋದು ನಾವ ಒಬ್ಬೇ
ಎದ್ರಕ ಎದ್ರಕಳಲ್ಲ ಅವಳು.
ದೇವ್ರ ಹತ್ರ ಮಮ್ಮಿ ನೋವು ಕಮ್ಮಿ ಕೊಟ್ಟು ದೇವ್ರಪ್ಪ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊ.
ಫೋನ್ ತಲೆ ಮೇಲೆ ಇಕ್ಕಿದ್ರೆ ಏನಾಗುತ್ತೆ?
ಎಲ್ಲ ಕತ್ತೆಯಲ್ಲೇ ಓದ್ಬಾರ್ದು ಇವಾಗ.
ಕೇಳು ಸ್ವಾಮಿ ದೇವ್ರನ್ನ ಕೇಳು.
ಹ್ಞೂ, ಪ್ರಾರ್ಥನೆ ಮಾಡ್ಕೊಬೇಕು.
ಎಲ್ಲ ಕಾಪಾಡಪ್ಪ, ಎಲ್ಲರನ್ನು ಕಾಪಾಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಹೇಳಿ ನಾನು ಬೈ ಹಾರ್ಟ್ ಮಾಡ್ಕೊಂಬಿಟ್ಟಾರ ನಮ್ಮ ಬೈ ಹಾರ್ಟ್ ಮಾಡಿಸ್ಬಿಟ್ಟೈತೆ.
ಆಯ್ತಾ? ಕೇಳ್ಕಂಡ ಬಿಡಿ, ಇವಾಗ ಬೇಗ ಪಾಪು ಬರುತ್ತೆ.
ಬರಲ್ಲ.
ಇಲ್ಲಿ ಕಷ್ಟಕ್ಕೆ ಬಂದಿರತ್ತವಲ್ಲ, ಎಲ್ಲ ಮಾಡಬಾರ್ದು ಎದ್ದು
ಸುಸು ಮಾಡ್ತೀಯಾ? ಸುಸು ಮಾಡ್ತೀಯಾ? ಹಾಂ ಪ್ರೀತಾ, ಸುಸು ಮಾಡ್ತೀಯಾ? ಹಾಂ, ಪಚ್ಚೆ ಮಾಡ್ತೀಯಾ? ಮಲ್ಕೊ ಮಲ್ಕೊ ಮಲ್ಕೊ. ನನಗಂತೂ ಎದೆ ಬಡಿತ ಜಾಸ್ತಿ ಜಾಸ್ತಿ ಆಗ್ತಾನೆ ಇತ್ತು. ಯಾಕೆ ಅಂತಂದರೆ ಇದೆಲ್ಲ ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸು, Normal delivery pain ಇದೆಲ್ಲ ನಾನು ನೋಡೇ ಇರಲಿಲ್ಲ. ಅಲ್ಲಿ ಹೋಗಿ ಅಕ್ಕನ್ನೆಲ್ಲ ನೋಡಿದ್ಮೇಲೆ ಸಿಕ್ಕಾಪಟ್ಟೆ ಒಂಥರ ಏನೋ ಫೀಲಿಂಗ್, ಅದು ಹೇಳೋಕ್ಕಾಗ್ತಾಯಿಲ್ಲ ನಮಗೆ, ಅಕ್ಕ ಅಲ್ವಾ. ಸೊ ಹಾಗಾಗಿ ಇನ್ನು ಅಮ್ಮ ಹೊರಟರು, ನಾನು ಅಲ್ಲೇ ಉಳ್ಕೊಂಡೆ. ಮಕ್ಕಳೆಲ್ಲ ಇದ್ರಲ್ಲ, ಸರಿ ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ, ನಾನು ನಾಳೆ ಬರುವಾಗ ಅಕ್ಕಂಗೆ ಸ್ನಾನಕ್ಕೆ, ಮಗುಗೆ ಅಥವಾ ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ಳೋಕ್ಕೆ ಮನೆ ಹತ್ರ ಯಾರಾದರೂ ಇರಬೇಕು, ಮನೆ ಹತ್ರ ನನಗೇನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಹೊರಟ್ರು. ಇನ್ನೇನು ಒನ್ ನೈಟ್ ಅಲ್ವಾ, ನಾನು ಇದ್ಬಿಟ್ಟು ಬೆಳಗ್ಗೆಗೆ ಹಾಗೆ ಮನೆಗೆ ಕರ್ಕೊಂಡು ಬರ್ತೀನಿ, ನೀವು ಹೊರಡಿ ಅಂತ. ಎಲ್ಲ ಯಾರಾದರೂ ಒಬ್ಬರಷ್ಟೇ ಇರೋಕ್ಕಾಗ್ತಾ ಇತ್ತದಲ್ಲಿ, ಇಲ್ಲ ಅಮ್ಮ ಇರಬೇಕಿತ್ತು, ಇಲ್ಲ ನಾನು ಇರಬೇಕಿತ್ತು. ಅಮ್ಮಂಗೆ ಹಾಸ್ಪಿಟ್ಲು ವಾತಾವರಣ ಅಂದರೆ ಇಷ್ಟ ಆಗೋದೇ ಇಲ್ಲ, ಅವ್ರ ಕೈಲಿ ಇರೋದಕ್ಕೂ ಆಗಲ್ಲ, ಮತ್ತೆ ಅವ್ರ ಪೇಷಂಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನೇ ಉಳ್ಕೊಂಡೆ. ಬೆಳಗ್ಗೆಗೆ ಹೆಂಗೋ ಪಾಪುನ ಮನೆ ಕರ್ಕೊಂಡು ಹೋಗೋದಷ್ಟೇ ತಾನೇ ಉಳ್ದಿರೋದು ಅಂತ ಹೇಳಿ ನನಗಂತೂ ತುಂಬ ಖುಷಿ ಆಯಿತು. ಎಳೆ ಮಕ್ಳನ್ನ ಅಂದರೆ ನಾನು ತುಂಬ ಈ ಥರ ಒನ್ ಡೇ ಎರಡೇ ಮಗುನ ನೋಡಿರೋದು ಅಂತಂದರೆ ಅದರೊಳಗೆ ಇದೇ ಪಾಪು. ನನ್ನ ಮಕ್ಳನ್ನ ಬಿಟ್ಟರೆ ನೆಕ್ಸ್ಟ್ ಇದೇ ಮಗು ನೋಡಿರೋದು. ನನಗೆ ಒಂಥರ ಇನ್ನೋಸೆನ್ಸ್, ಆ ಫೇಸ್ ಆಗ್ತಾನೆ ಹುಟ್ಟಿರೋ ಮಗು ಎಲ್ಲ ಸಿಕ್ಕಾಪಟ್ಟೆ ಒಂಥರ ಖುಷಿ ಕೊಡ್ತಾಯಿತ್ತು. ತುಂಬ ಖುಷಿ, ಹ್ಯಾಪಿ ಮೂಮೆಂಟ್ ಅದು, ಹೇಳೋಕ್ಕೆ ಅಸಾಧ್ಯ, ಅಷ್ಟು ಖುಷಿ ಇತ್ತು ನನಗೆ. ಅವ್ನು ಅವನೊಂಥರ ಕ್ಯೂಟಾಗಿದ್ದ, ಅಕ್ಕನ ಥರನೇ ಇದ್ದ ನೋಡೋದಕ್ಕೆ. ಇಡೀ ರಾತ್ರಿ ನನಗೆ ನಿದ್ದೆನೇ ಬಂದಿಲ್ಲ, ಅವನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸ್ತಾ ಇತ್ತು. ಎಳೆ ಮಕ್ಕಳು ಅಂತಂದ್ರೆ ಹಾಗೇನೆ ಆ ಫೀಲ್ ಮತ್ತೆ ಕೊಟ್ಟಿದ್ದಕ್ಕೆ ನಾನು ಅವನಿಗೆ thanks ಹೇಳ್ತೀನಿ. ಮತ್ತೆ ನನ್ನನ್ನು ಸೆಕೆಂಡ್ ಟೈಮ್ ಚಿಕ್ಕಮ್ಮ ಮಾಡ್ದ. ಅಲ್ಲಿಂದ ನಾವು ಹಾಸ್ಪಿಟ್ಲಿಂದ ಮನೆ ಕರ್ಕೊಂಡು ಬಂದ್ವಿ. ಮನೆ ಕರ್ಕೊಂಡು ಬಂದು ನೆಕ್ಸ್ಟ್ ಡೇನೆ ನಮ್ಗೆ ಏನಂತಂದರೆ ಈ ದಸರಾ ಎಲ್ಲ ಬಂದ್ಬಿಡ್ತಲ್ಲ, ಆಯುಧ ಪೂಜೆ ಎಲ್ಲ, ಸೊ ಪೂಜೆ ಮಾಡ್ಬೇಕಂತ ಹೇಳ್ಬಿಟ್ಟು ಊರ ಕಡೆಯಿಂದ ಎಲ್ಲರೂ ಬೇಗ ಆದಷ್ಟು ಬೇಗ ಸುತ್ಕ ತೆಗಿಬೇಕು ಸುತ್ಕ ತೆಗಿಬೇಕು ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಸರಿ, ಇನ್ನು ಐದು ದಿನಕ್ಕೆ ಆಗೋದೇ ಇಲ್ಲ, ಇವಾಗ ತಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ತಯಾರಿ ಮಾಡ್ಕೊಬೇಕಾಯ್ತು. ಇಮಿಡಿಯೇಟ್ ಹಾಸ್ಪಿಟಲಿಂದ ಮನೆಗೆ ಬಂದು ಮನೆಯಿಂದ ನೆಕ್ಸ್ಟ್ ನಾವು ಸುತ್ಕ ತೆಗೆಯೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ನಾನು ನನ್ನ ಮಗಳು ಹೋಗಿ ಅದಕ್ಕೆ ಏನೇನು ಬೇಕಾಗಿತ್ತು ಅಂದರೆ ಹಾಸ್ಪಿಟ್ಲಿಂದ ಬಂದ ತಕ್ಷಣ ನಮಗೇನು ಗೊತ್ತಿರಲಿಲ್ಲ ಅಲ್ವಾ. ಅಲ್ಲಿಂದ ನಾನು ನನ್ನ ಮಗಳು ಹೊರಟ್ವಿ. ಸ್ವಲ್ಪ ಐಟಮ್ ಎಲ್ಲ ಬೇಕಲ್ಲ, ಗೊತ್ತಲ್ಲ ತೊಟ್ಲು ಶಾಸ್ತ್ರ ಅಂದಮೇಲೆ ಏನಾದರೂ ಬೇಕಾಗುತ್ತೆ ಅಂತ ಹೇಳಿ, ಯಾರು ತ ಅಂದರೆ ಮಗು ಇವಾಗ ಆಗ್ಬಿಡುತ್ತೆ ಅಂತ ಪ್ಲ್ಯಾನ್ ಅಂತೂ ಯಾರೂ ಮಾಡೋಕ್ಕಾಗಲ್ಲ. ಅದೆಲ್ಲ ಯಾವಾಗ ಮೂಮೆಂಟಲ್ಲಿ ಆಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಇನ್ನೂ ಡೇಟ್ ತುಂಬ ಇತ್ತು, ಅವ್ರು ಹೇಳಿರೋ ಡೇಟ್ಗೆ ಒಂದು ವಾರದ ಮುಂಚೆನೇ ಪಾಪು ಆಯಿತು. ಸೊ ಯಾವ ಪಾಪು ಅಂತ ನಾನು ನಿಮಗೆ ಹೇಳಲೇ ಇಲ್ಲ ಅಲ್ಲ, ಗಂಡು ಮಗು ಆಯಿತು. ಅಕ್ಕಂಗೆ ಸೆಕೆಂಡ್ ಬೇಬಿ ಕೂಡ ಗಂಡು ಮಗುನೇ ಆಯಿತು. ಕರ್ಕೊಂಡು ಬಂದು ಅಕ್ಕ ಹಂಗೆಲ್ಲ ಸ್ನಾನ ಮಾಡಿಸಿ, ನಮ್ಮನೇಲಿ ಎಲ್ಲ ಅಂದರೆ ಸ್ವಲ್ಪ ಶಾಸ್ತ್ರ ಎಲ್ಲ ಫಾಲೋ ಮಾಡ್ತಾರೆ ಅಮ್ಮ, ಯಾವುದನ್ನು ಬಿಡೋದಿಲ್ಲ. ಅಂದರೆ ಒಂದು ಆರೇಳು ಥರ ಎಲೆಗಳನ್ನೆಲ್ಲ ತೊಗೊಂಡು ಬಂದು ನೀರಲ್ಲಿ ಚೆನ್ನಾಗಿ ಕಾಯಿಸಿ ಆ ನೀರಲ್ಲೇ ಸ್ನಾನ ಮಾಡಿಸ್ಬೇಕು ಅಂತ ಹೇಳ್ತಾರೆ ಬಾಣಂತಿಗೆ. ಇನ್ನು ಮಗುಗೂ ಕೂಡ ಅದರಲ್ಲೇ ಮಾಡಿಸ್ತಾರೆ. ಅದು ಅಲ್ಲ ಅಂತಂದರೆ ಮಗುಗೆ ಅದ್ರಲ್ಲಿ ಮಾಡಿಸಲ್ಲ ಅಂದ್ಕೊಳ್ತೀನಿ ಬಾಣಂತಿಗೆ. ಮತ್ತು ಅವ್ರಿಗೆ ಒಂದು ಸ್ಕಿನ್ ಕೇರ್ ಇರುತ್ತೆ, ಅವ್ರದ್ದು ಊಟದ ಪಥ್ಯ ಇರುತ್ತೆ, ಅದೆಲ್ಲ ಅಮ್ಮ ಪಕ್ಕಾ ಫಾಲೋ ಮಾಡ್ತಾರೆ. ನನಗೂ ಕೂಡ ಪ್ರೀತಮಲ್ಲಿ ನಾನು ಮೂರು ತಿಂಗಳಿದ್ರು ಮೂರು ತಿಂಗಳು ನನಗೆ ತುಂಬ ಸ್ಟ್ರಿಕ್ಟಾಗಿ ಮಾಡಿದರು. ಇನ್ನು ಏನೇನೋ ಇದೆ ಅದೆಲ್ಲ ಅವ್ರು ಫಾಲೋ ಮಾಡಿ ಮಾಡಬೇಕಲ್ವ, ಹಂಗಾಗಿ ಅಲ್ಲಿಂದ ಬಂದ ತಕ್ಷಣ ಇವತ್ತು ಫಸ್ಟ್ ಅವನ್ನ ತೊಟ್ಲಿಗೆ ಹಾಕಬೇಕಾಯ್ತು. ಇನ್ನು ತೊಟ್ಲಿಗೆ ಹಾಕಿಲ್ಲ, ಅದಕ್ಕೆ ನಮ್ಮ ಮನೆಯವರು ತೊಟ್ಲು ತೊಗೊಂಡು ಬರ್ತೀನಿ ಅಂತ ಅಂದರು. ಸರಿ, ಇವತ್ತು ಫಸ್ಟ್ ಪೂಜೆ ಅಲ್ವಾ, ಏನಾದರೂ ಹೊಸ ಬಟ್ಟೆ ಅಂತ ಕೊಡ್ಸೋಣ ಅಂತ ಅಂದ್ಕೊಂಡು ಬಂದೆ. ಅಲ್ಲಿ ನೋಡಿದ್ರೆ ಅಂದರೆ ಆ ಥರದ್ದೆಲ್ಲ ಬಟ್ಟೆಗಳೆಲ್ಲ ಮಕ್ಳಿಗೆ, ಎಳೆ ಮಕ್ಕಳಲ್ವಾ, ಸೊ ಅವರಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ, ಈ ಥರ ಕಾಟನ್ ಡ್ರೆಸ್ ಇದೆ ಅಂತ ಹೇಳಿದ್ರು. ಸ್ವಲ್ಪ ಏನಾದ್ರು ಚೆನ್ನಾಗಿರೋದು ಬೇಕಲ್ವಾ, ಇವತ್ತು ಒಂದು ಒಂದು ಪೂಜೆ ಇದೆ ಅಂತ ಹೇಳ್ಬಿಟ್ಟು ಈ ಸ್ವೆಟರ್ ನೋಡಿದೆ. ಇದು ಮಾತ್ರ ಸಖತ್ತಾಗಿತ್ತು ನಿಜವಾಗ್ಲೂ. ಅದ್ರ ಕಲರ್ ಸ್ವಲ್ಪ ಡಿಮ್ ಅನಿಸ್ತಾ ಇತ್ತು. ಅದಕ್ಕಿಂತ ನನಗೆ ಈ ಯೆಲ್ಲೋ ಕಲರ್ ಇಷ್ಟ ಆಯಿತು, ಸಖತ್ತಾಗಿತ್ತು ಆ ಕಲರ್, ಕ್ರೀಮ್ ಕಲರ್ ಅದೆಲ್ಲ. ಆದರೆ ಅದು ಬೇಡ ಅಂತ ಅನ್ನಿಸ್ತು, ಯಾಕೆಂದರೆ ಎಲ್ಲೋ ಹಾಕಬಾರ್ದು ಅಂತಾರೆ ಈಗ ಹುಟ್ಟಿರೋ ಮಕ್ಳಿಗೆ, ಅವನಿನ್ನೂ ಹುಟ್ಟಿ ಮೂರೇ ದಿನ ಆಗಿರೋದು. ಅದಕ್ಕೆ ಬೇರೆ ಎಲ್ಲ ಕೇಳಿದೆ, ಬರೀ ಸ್ವೆಟರ್ ಥರನೇ ತೋರಿಸ್ತಾ ಇದ್ರು. ಇನ್ನು ಸೆಟ್ ಬರುತ್ತೆ, ಬಟ್ ಅದು ಚೂರು ಚೆನ್ನಾಗಿರ್ಲಿಲ್ಲ. ಚೆನ್ನಾಗಿತ್ತು, ಬಟ್ ಅವ್ನಿಗೆ ಈಗೆಲ್ಲ ಪ್ಯಾಂಟೆಲ್ಲ ಹಾಕೋಕ್ಕಾಗಲ್ವಲ್ಲ, ಹಾಗಾಗಿ ಈ ಸ್ವೆಟರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದೇ ಥರ ಸ್ವೆಟರ್ ನನ್ನ ಪ್ರಗತಿ ಕೊಡ್ಸಿರೋದು ನೆನಪಿದೆ. ಒಂದು ಟೋಪಿ, ಸೇಮ್ ಟೋಪಿ ಅನ್ಸುತ್ತೆ, ಸ್ವೆಟರ್ ಅಲ್ಲ, ಸೇಮ್ ಹ್ಯಾಟ್ ಇತ್ತು. ಈ ಥರ ಯೆಲ್ಲೋ ಕಲರ್ ಇಷ್ಟ ಆಯಿತು. ಈಗ ನ್ಯೂ ಬಾರ್ನ್ ಮಕ್ಕಳಿಗೆ ಯೆಲ್ಲೋ ಕಲರ್ ಬಟ್ಟೆ ಹಾಕಬಾರ್ದು, ಏನು ಯೂಸ್ ಮಾಡಬಾರ್ದು ಸ್ವಲ್ಪ ದಿನ ಅಂತಾರೆ, ಯಾಕೆಂದರೆ ರಿಫ್ಲೆಕ್ಟ್ ಆಗುತ್ತೆ ಸ್ಕಿನ್ ಮತ್ತು ಐಸ್ ಎಲ್ಲ. ಸೊ ಅದು ಜಾಂಡೀಸಿಗೆ ಅದು ಟೆಸ್ಟ್ ಮಾಡಿದಾಗ ಇನ್ನೂ ಟೆಸ್ಟ್ ಜಾಂಡೀಸ್ ಟೆಸ್ಟ್ ಆಗಿರಲಿಲ್ಲ. ಸೊ ಅದು ಬೇರೆ ಮತ್ತೆ ಎಂತಕ್ಕೆ ಅಂತ ಹೇಳ್ಬಿಟ್ಟು ನಾನು ಎಲ್ಲೋನ ಕ್ಯಾನ್ಸಲ್ ಮಾಡಿದೆ. ಮಾತ್ರ ನಂಗೆ ಅದು ತುಂಬ ಇಷ್ಟ ಆಯಿತು. ಅದಾದಮೇಲೆ ಈಗ ಪಾಪು ಆದಾಗಿಂದ ಅಕ್ಕಪಕ್ಕದವ್ರಿಗೆ ಯಾರಿಗೂ ಸ್ವೀಟೆಲ್ಲ ಕೊಟ್ಟಿರಲಿಲ್ಲ. ಸರಿ ಅಂತ ಎಲ್ಲರಿಗೂ ಸ್ವಲ್ಪ ಸ್ವೀಟೆಲ್ಲ ತೊಗೊಂಡು ಅಡುಗೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಲಿಸ್ಟ್ ಮಾಡಿದರು, ಅದನ್ನು ತೊಗೊಂಡು ನಾನು ಹೊರಡ್ತಾ ಇದ್ದೀನಿ. ಯಾಕೆಂದರೆ ಸಂಜೆನೇ ಪೂಜೆ, ಮನೆಯಲ್ಲಿ ಪಾಪ ಅಮ್ಮ ಬೆಳಗ್ಗೆಯಿಂದ ಬಾಣಂತಿ ಕೆಲಸಗಳು ಗೊತ್ತಲ್ಲ ಎಷ್ಟು ಕೆಲಸ ಇರುತ್ತೆ. ನಿಜವಾಗ್ಲೂ ಹೆಣ್ಮಕ್ಳನ್ನ ಕೆಲವೊಬ್ರು ಬೇಡ ಅನ್ನೋದಕ್ಕೆ ಒಂದು ಮೇನ್ ರೀಸನ್ ಅಂದರೆ ತುಂಬ ತಾಯಿ ತಾಯಿ ಅನ್ನೋಳು ರೆಡ್ಡಿ ಇರಬೇಕು ಎಲ್ಲದಕ್ಕೂ. ಅದರಲ್ಲೂ ಎರಡು ಹೆಣ್ಮಕ್ಳು, ಎರಡೂ ಹೆಣ್ಮಕ್ಳಿಗೆ ಒಂದೇ ಥರ ಮಾಡಬೇಕು ಅಂತಂದರೆ ಅವ್ರನ್ನ ದೇವರ ಸ್ಥಾನಕ್ಕಿಂತ ದೇವ್ರಿಗಿಂತ ಒಂದು ಅಂತ ಮೇಲೆ ಇಡಬೇಕಾಗತ್ತೆ ಅಂತ ತಾಯಿನ. ಎರಡು ಹೆಣ್ಮಕ್ಳು ಇರ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಎರಡೆರಡು ಮಕ್ಕಳು ಅಂತಂದರೆ ನಾಲ್ಕು ಮಕ್ಕಳು ಬಾಣಂತನ ಮಾಡೋದು, ಅವ್ರು ಕೇಳಿದ್ನೆಲ್ಲ ಅವ್ರು ಪೂರೈಸೋದು, ಮಾತಲ್ಲಿ ಹೇಳೋಕ್ಕಾಗಲ್ಲ. ಅದೆಲ್ಲ ಅನುಭವಿಸಿರೋ ಎರಡು ಎರಡು ಮಕ್ಕಳು ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಅದೇ ಥರ ನಮ್ಮಮ್ಮ ಎಲ್ಲರನ್ನೂ ನೋಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈ ನಡುವೆ ಅಬಾರ್ಷನ್ಗಳು ಆವಾಗಲೂ ಬಾಣಂತಿ ಥರನೇ ನೋಡ್ಕೋಬೇಕು. ಸೊ ಅದು ಎಲ್ಲ ಮಾಡಿದ್ದಾರೆ. ನನಗಂತೂ ಮೂರು ಸರಿ ಮಾಡಿದ್ದಾರೆ. ಒಂದು ಎಕ್ಟೋಪಿಕ್ ಆದಾಗಲೂ ಕೂಡ ನನಗೆ ಸೇಮ್ ಬಾಣಂತಿ ಥರನೇ ಎಲ್ಲ ಒಂದು ಎರಡು ತಿಂಗಳು ನೋಡ್ಕೊಂಡಿದ್ರು ಆವಾಗ್ಲೂ ಕೂಡ ನನಗೆ. ಅದಾದಮೇಲೆ ಪ್ರೀತಮ್ಗೆ ಒಂದು ಮೂರು ತಿಂಗಳು, ಪ್ರಗತಿಗೆ ಒಂದು ವರ್ಷದ ತನಕನೇ ನೋಡ್ಕೊಂಡಿದ್ರು. ಸೊ ಈ ಥರ ಹೆಣ್ಮಕ್ಳು ಜವಾಬ್ದಾರಿ ಜಾಸ್ತಿ ಅಂತ ಹೇಳೋದು ಈ ವಿಚಾರಕ್ಕೆ. ಇನ್ನು ಅಮ್ಮನೂ ಪಾಪ ಬೆಳಗ್ಗೆಯಿಂದ ಕೆಲಸ, ಅವರಿಗೆ ಬೆಳಗ್ಗೆಯಿಂದ ಕೆಲಸ, ಇನ್ ಇಮಿಡಿಯೇಟಾಗಿ ಬಟ್ಟೆಗಳು ಬೀಳುತ್ತೆ. ಸೊ ಬಟ್ಟೆ ಒಗಿಬೇಕು ಮಗುದು, ಬಾಣಂತಿದು ಎಲ್ಲ ಕ್ಲೀನಾಗಿರಬೇಕು, ಹೈಜೀನ್ ಆಗಿರಬೇಕು, ಅವ್ರಿಗೆ ಅಂತ ಪತ್ತಿದ ಊಟ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ರೆಡಿ ಇರಬೇಕು. ಅಂದರೆ ಅಕ್ಕ ನಮ್ಮ ನಮಗೆಲ್ಲ ಗೀಸರ್ ಇದೆ, ಅಲ್ಲಿ ಗೀಸರ್ ಇಲ್ಲ, ಇಪ್ಪತ್ನಾಲ್ಕು ಗಂಟೆ ಒಲೆಗೆ ಉರಿ ಹಾಕ್ತಾ ಇರ್ತಾರೆ, ಯಾವಾಗ ಬೇಕೋ ಅವಾಗ ನೀರು ಯೂಸ್ ಮಾಡ್ಕೊಳಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಥರದಲ್ಲಿ ನಮ್ಮ ಮನೇಲಿ ಸ್ವಲ್ಪ ನಮ್ಮಮ್ಮನ್ನ ನಾನು ಯಾವಾಗ್ಲೂ ದೇವ್ರ ದೇವ್ರ ಸ್ಥಾನದಲ್ಲೇ ಇಟ್ಬಿಟ್ಟಿರ್ತೀನಿ. ಅವ್ರು ದೇವ್ರ ನಮಗೆಲ್ಲರಿಗೂ. ಅಲ್ಲಿಂದ ಇವತ್ತು ಆಯುಧ ಪೂಜೆ ಅಲ್ವಾ, ಏನೂ ಮಾತಾಡ್ಸೋಕ್ಕಾಗ್ತಾ ಇಲ್ಲ. ಹೂವು ಎಲ್ಲ ಹೆವಿ ರೇಟ್ ಹೇಳ್ತಾ ಇದ್ದಾರೆ. ನಾನು ನನಗೆ ಗೊತ್ತೇ ಇಲ್ಲ, ನಾನು ಈ ವಿಚಾರದಲ್ಲಿ ಇವತ್ತು ಆಯುಧ ಪೂಜೆ, ನೆಕ್ಸ್ಟ್ ಆಯುಧ ಪೂಜೆ ಇದೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟೆಲ್ಲ ಕೇಳ್ತೀನಿ, ಏಂತಕ್ಕೆ ಎಷ್ಟೊಂದು ರೇಟ್ ಹೇಳ್ತಾ ಇದ್ದೀರಾ ನೀವು, ನಿನ್ನೆ ನೋಡಿದ್ರೆ ಅಷ್ಟು ಕಡಿಮೆ ಇತ್ತು ಅಂತ. ಇಲ್ಲ ಮೇಡಮ್ ಹಬ್ಬ ಅಲ್ವಾ ಹಂಗೆ ಹಿಂಗೆ ಅಂತ. ಓ ಸರಿ ಸರಿ ಹಬ್ಬ ಇದೆಯಾ ಅಂತ ಹೇಳಿ ಸ್ವಲ್ಪ ಬಿಡಿ ಹೂವನ್ನು ತೊಗೊಂಡು ಬಂದಿದ್ದೆ. ಅದನ್ನು ಒಂದು ಸ್ವಲ್ಪ ಕಟ್ಕೊಂಡೆ. ಅಂದರೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ, ಅಮ್ಮ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾರೆ ಅಂತ ಆಯಿತು. ಸರಿ ಅಂತ ಹಾಗೆ ಎಲ್ಲನೂ ರೆಡಿ ಆಯಿತು. ಇನ್ನೇನು ತೊಟ್ಲು ತೊಗೊಂಡು ಬರಬೇಕು. ಪಾಪ ನನ್ನ ಹಸ್ಬೆಂಡ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ನಾನು ಒಂದೇ ಮಾತು ಹೇಳಿದ್ದು, ಇವತ್ತು ತೊಟ್ಲು ಪೂಜೆ ಇದೆ, ನನಗೆ ತೊಟ್ಲು ಬೇಕು ಅಂತ. ಅವ್ರು ಎಲ್ಲೋ ಕೆಲಸ ಮಾಡ್ತಿದ್ದವರು, ಕೆಲಸನೆಲ್ಲ ಹುಡುಗರಿಗೆ ಕೊಟ್ಬಿಟ್ಟು ಅವ್ರು ಹೋಗಿ ಕಾರ್ ತೊಗೊಂಡು ನಮ್ಮನೆ ಅಪಾರ್ಟ್ಮೆಂಟಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೆ ನಾನು ಎಲ್ಲನೂ. ಮತ್ತೆ ಇಲ್ಲಿಗೆ ಅಲ್ಲಿಗೆ ಬೇಡ, ಅಲ್ಲಿರಲಿ ಅಂತ. ಅಲ್ಲಿಗೆ ಹೋಗಿ ತೊಟ್ಲು ತೊಗೊಂಡು ನಾನು ಹೇಳಿರೋ ಐಟಮ್ ಎಲ್ಲ ತೊಗೊಂಡು ನಾನು ಹೇಳಿರೋ ಟೈಮ್ಗೆ ಕರೆಕ್ಟಾಗಿ ನಮ್ಮ ಮನೆಗೆ ಬಂದಿದ್ದರು. ಸೊ ನನ್ನನ್ನು ಅರ್ಥ ಮಾಡ್ಕೊಳ್ಳೋಂತಹ ಒಂದು ಪುಣ್ಯಾತ್ಮ ನಂಗೆ ಸಿಕ್ಕಿದ್ದಾನೆ, ನಂಗೆ ಖುಷಿ ಪಡಬೇಕು. ಪುಣ್ಯ ಮಾಡಿರೋರಿಗೆ ಪುಣ್ಯಾತ್ಮನ ಥರ ಗಂಡ ಸಿಗ್ತಾರೆ ಅಂತ. ಸೊ ನಾನು ಪುಣ್ಯ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ ಪಟ ಪಟ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಅವ್ರು ಬಂದ ತಕ್ಷಣ ಪೂಜೆ ಮುಗಿಸ್ಕೊಂಡು ಹೊರಟು ಬಿಡ್ತಾರೆ. ಪಾಪ ಅಮ್ಮನೂ ಅಷ್ಟರೊಳಗೆ ಎಷ್ಟು ಸಾಧ್ಯನೋ ಅಷ್ಟು ಅಡುಗೆ ಎಲ್ಲ ಮಾಡಿಕೊಂಡ್ರು. ಅನ್ನ ಸಾಂಬಾರು, ಬಜ್ಜಿ ಮಾಡಿದ್ರು, ಪಾಯಸ ಮಾಡಿದ್ರು, ಮುದ್ದೆ ಮಾಡಿದ್ರು, ಈ ಥರ ಸ್ವಲ್ಪನೇ ಮಾಡಿದ್ರು. ಯಾಕೆಂದರೆ ಲಾಸ್ಟ್ ಟೈಮ್ ಎಲ್ಲ ಮಾಡ್ಕೊಂಡಿದ್ವಿ, ನಮಗೆ ಟೈಮ್ ಸಹ ಇರಲಿಲ್ಲ. ತೊಟ್ಲು ಬರೋಷ್ಟ್ರೊಳಗೆ ಸೀರೆ ಎಲ್ಲ ನೆರಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ, ತೊಟ್ಲಿಗೆ ಸ್ವಲ್ಪ ಸೀರೆ ಎಲ್ಲ ಹಾಕ್ತಾರಲ್ಲ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತೇಳಿ ಅಮ್ಮನ ಸೀರೆ ಎಲ್ಲ ರೆಡಿ ಮಾಡಿದೆ.
ಇದು ಬೆಂಡಾಗ್ಬಿಟ್ಟಾ? ಕೊಡು. ಬಂತು ತೊಟ್ಲು, ಕಾಯ್ತಾ ಇದ್ವಿ ತೊಟ್ಲು ಪೂಜೆಗೆ. ತೊಟ್ಲು ಬಂತು ಬಂತು ಬಂತು. ಇದನ್ ಜೋಡ್ಸೋದೇ ಇರೋದು.
ಇದು ಎಲ್ಲ ಧೂಳೆ ಆಗ್ತೈತೆ, ವಾಶ್ ಮಾಡಿ ಒಂದ್ಸರಿ ಹಾಕೋಣ. ವಾಶ್ ಮಾಡಿದ್ದೀನಿ. ಇದೆಲ್ಲ ಕುದಿ ಮನೇಲಿ ಇಟ್ಕೊಂಡ್ಬಿಡ್ತೀನಿ. ತೊಟ್ಲೊಂದು ಜೋಡಿಸ್ಕೊಂಡ್ರೆ ಸಾಕು. ಇದೇ ಕಣ ಮನೇಲಿ ನಾನು. ಇದು ಫುಲ್ಲು ಚಾಪೆ ತರ ದೊಡ್ಡ ಬರುತ್ತೆ, ಎಷ್ಟು ಮಂದಕ್ಕಿರಕ್ಕೆ ಮಕ್ಳು ಆಟ ಆಡ್ಬೋದು. ಇದ್ರಲ್ಲಿ ಕಾರು ಇದೆಲ್ಲ ಇರುತ್ತಲ್ಲ, ನೋಡ್ತವೆ.
ಹ್ಮ್ ಎ ಬಿ ಸಿ ಡಿ ಇದೇನಿದು?
ಹಾ, ಹಿಂದೆ A B C D mat ಐತಿ ಇಲ್ಲಿ. ಎ ಫಾರ್ ಅದು ಒಂಥರ ಲೆಟರ್ಸ್ಗಳು.
ಪಾಪು ಮನೆ ಕಣದ್ದು.
ಚೇರ್, ಅದು ಬೌನ್ಸಿಂಗ್ ಚೇರ್.
ಇದೇನಿದು? ಸಾಂಗ್ ಬರುತ್ತಲ್ವಾ ಮಮ್ಮಿ ಅದರಲ್ಲಿ?
ಇದು
ವೈಬ್ರೇಷನ್.
ಆಸ್ಪತ್ರೆಯಲ್ಲಿ ಸೊಳ್ಳೆ ಸಿಕ್ಕಾಪಟ್ಟೆ. ಹಾ, ಇಲ್ಲಿ ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಾ?
ನಂದಗಲ್ವಾ ಇದು? ನಂದಲ್ವಾ?
ನಿಂದಲ್ಲಮ್ಮ, ನಿಂದೇನು ಇಲ್ಲ.
ಹಾಂ, ನನ್ ಪ್ರೀತಂದು.
ಪ್ರೀತಮ್ ಹುಡುಗಿ ಇನ್ನು ಚಿಕ್ಕೋಳಂತ ಮಡಿಕಂಡೆ ಕೂತಿರ್ತೀನಿ ನಾನು.
ಮತ್ತೆ ಇದು ಪಿಂಕ್ ಕಲರ್ ಐತಲ್ಲ, ಪ್ರೀತಮ್ಮಿಗೆ ಹುಡುಗಿ ಹಿಡ್ದು ಹಾಕಿದ್ರೆ.
ನಿಮ್ ಡ್ಯಾಡಿ ಹೋಗವ್ರೆ, ಅವ್ರಿಗೇನು ಕಲ್ಲರ್ ಗಿಲ್ಲರು ಏನು ಯಾವ್ದೋ ಸಿಕ್ಕಿದ್ ಎತ್ಕೊಬತ್ತಾರೆ. ಆ ಪಿಂಕ್ ಅಂದ್ರೆ ಹುಡುಗಿಗೆ ಹುಡುಗಂಗೆ ಅಂತ. ನಾವತ್ ಸೊಳ್ಳೆ ಕಚ್ಬಾರ್ದು ಅಷ್ಟೇ ಮಗಿಗೆ, ಅಲ್ವೇನಮ್ಮ?
ಜಿಮ್
ಹುಡುಗ ಆದ್ರೇನು ಹುಡುಗಿ ಆದ್ರೇನು, ಮಗಿಗೆ ಸೊಳ್ಳೆ ಕಚ್ತಾನೆ.
ಇಲ್ಲಿ ಯಾಕ ಜಿಮ್ ಮಾಡ್ಬೋದು. ಜಿಮ್ ಕಲೀಲು ಜಿಮ್ ಮಾಡ್ಬೋದು.
ಜಿಮ್ ಮಾಡ್ತೀಯಾ?
ಡ್ಯಾಡಿ ಎಲ್ಲಾಯ್ತು?
ಹ್ಮ್, ಅಲ್ಲಿ ಡ್ಯಾಡಿ ಅಲ್ಲೇ ಅವರಲ್ಲ,
ಇದೇನಿದು?
ಬಂದ್ರಲ್ಲ.
ಇಲ್ಲಿ ಕಲೀಲು ಸ್ಟಾರ್.
ಇದಂತ ಮಲ್ಕೊಳ್ಳೋಣ ಇಲ್ಲಿ ಬಾ.
ಬರ್ ಅನ್ಕೊಂಡವನೆ.
ಈಗ ಸಂಜೆ ಲೇಟ ಮಲ್ಕೊಂಡ, ಮಧ್ಯಾಹ್ನದಿಂದ ಎಷ್ಟು ಹೇಳಿದ್ರು ಮಲಗಿಲ್ಲ. ಸಂಜೆ ಆಟ ಆಡ್ತಾನೆ, ಹಂಗೆ ಹಂಗೆ ಬಂದು ಅಲ್ಲೇ ಎರಡು ಬುಕ್ ಮಾಡಿಕೊಂಡು ಓದ್ತಾನೇ ಇದ್ದ. ಯಾವಾಗ ಮಲ್ಕೊಂಡು ಮಲ್ಕೊಂಡ. ಇದು ಈ ಥರ ಅವನ್ನ ಮಲಗಿಸ್ಬಿಟ್ರೆ ಹಿಂಗೆ ಆಡ್ತಾ ಇರ್ತಾನೆ.
ಹ್ಮ್
ಚೆನ್ನಾಗಿತ್ತಾ?
ಆಮೇಲೆ ವೈಬ್ರೇಷನ್ದಲ್ಲಿ ವೈಬ್ರೇಷನ್ ಅದು ನೋಡ್ಕೊಂಡು ಮನೆ ಕಂದಾನೆ.
ಹಾಂ, ಇಲ್ಲ ಅಂತಲ್ಲ. ಹಾಂ, ಇದ್ರ ಅದು ಆಟ ಆಡೋದು. ವೈಬ್ ಗಾಬರಿ ಮಾಡ್ಬಿಡ್ತೀಯ. ತಂದಿದ್ದಕ್ಕೂ ಲೆಕ್ಕ ಇಲ್ದಂಗೆ ಆಗೋಯ್ತಲ್ಲ, ನಂಗೆ ಆಗೋಯ್ತು ಈಗ. ಇಷ್ಟೇ ಹೆಂಗೆ ಮಾಡೋದು ಹೇಳು?
ಮಾಡಿ ಮಾಡ್ತೀನಿ.
ಹಿಡ್ಕೋತೀನಿ, ಒಬ್ಬರೇ ಮಾಡೋಕ್ಕಾಗಲ್ಲ.
ಅದು ಬಿಡಿ, ಅದು ಅದು ಲೆಟರ್ ಕಳ್ಸಿ ಮಾಡ್ಕೊಂಡು.
ಇದನ್ನ ಬೇಕು, ಇದನ್ನ ಲಾಸ್ಟ್ಗೆ ಹಾಕೋದು. ಫಸ್ಟು ಇವೆರಡನ್ನ ಸೆಟ್ ಮಾಡಬೇಕು. ಲಾಸ್ಟಲ್ಲಿ ಅದನ್ನ ಈ ಹುಕ್ ಹಾಕ್ಬಿಟ್ಟು ಹ್ಯಾಂಗ್ ಮಾಡೋದು ತಾನೇ?
ಹ್ಞೂ.
ಇವನ್ನ ಸ್ವಲ್ಪ ಡೌನ್ ಮಾಡ್ಕೊಬೇಕು ಹಿಂಗೆ. ಹಾ, ಇಲ್ಲಿ ಹುಕ್ ಹಾಕ್ಬೇಕು.
ನೋಡಿ ಕಟ್ಟಿಲ್ಲ.
ನಮ್ಮ ಮನೇಲಿ
ಕಟ್ಟಿಂಬ್ಳೆ ಎಲ್ಲಿದೆ ನೋಡು ಅಮ್ಮ ಅಂತ ಕೇಳು. ನಮ್ಮಪ್ಪ ಏನ್ ಮಾಡೋರು ಗೊತ್ತಾ, ಈ ತರ ನಟ್ಟು ರೋಡಲ್ಲಿ ಇಂಥದೊಂದ್ ಸಣ್ಣ ನಟ್ಟು ಸಿಕ್ಕಿದ್ರು ಎತ್ಕೊಂಬಂದು ಆ ಒಂದು ಡಬ್ಬ, ಎಷ್ಟು ನಟ್ಟು ಬಿಸಾಕಿದೀವಿ ಅಂದ್ರೆ ಚಿನಿ, ಮೊಳೆ ಸಣ್ಣ ಮೊಳೆ ಸಿಕ್ಕಿದ್ರು ಎತ್ಕೊಂಬಂದು ಡಬ್ಬದಲ್ಲಿ ಎಸಿದ್ರು ಚಿನಿ, ಯಾವತ್ತಾದ್ರೂ ಬೇಕಾಗತ್ತೆ ಅಂತ.
ಎಲ್ ಸಿಕ್ಕಿದ್ರು ಅಲ್ಲಿ
ಹೌದಾ?
ಅದಕ್ಕೆ ನಾವು ಅದು ನಟ್ಟಿಲ್ದಲೇ ಸುಮಾರು ಗಂಟೆಗಟ್ಟಲೆ ತಿಂಗಳ ವಾರಗಟ್ಟಲೆ.
ಇಷ್ಟೇ ಈಸಿ ಇನ್ಸ್ಟಾಲೇಷನ್ ಇದು. ಗಾಡಿಗಳ ಹ್ಮ್ ಅದೆಲ್ಲ ಗೊತ್ತಿರೋದಕ್ಕೆ ನಮ್ಮಪ್ಪ ಒಂದ್ ನಟ್ಟು ಬಿಡ್ತಿರ್ಲಿಲ್ಲ, ಆಯ್ಕೊಂಬಂದ್ ಆಯ್ಕೊಂಬಂದ್ ಎಲ್ಲ ಇಟ್ಕೊಳ್ಳೋರು.
ಹಾಂ.
ಮುಂದಿನ ಜನ್ರೇಷನ್ ಕಷ್ಟ ಆಗ್ಬೋದು ಅಂತ.
ಅದೇ ಫಸ್ಟ್ ಟ್ಯಾಕ್ಸ್ ಫಸ್ಟ್ ಟ್ಯಾಕ್ಸ್
ಹ ಹ ಏನ್ನ
ಅದರಿಂದ
ಹೆಂಗೆ?
ಏರ್ಸು, ಹೌದು, ಸೈಡಿಂದ ಏರ್ಸು.
ಕಂಬಿ ಏನಾದ್ರು ಇದೆಯಾ ಚಿನ್ನಿ ಮೇಲೆ?
ಹ್ಞೂ.
ಕಂಬಿ ಇತ್ತಾ? ಇಲ್ಲ
ಏ ಇಲ್ಲ ಮಮ್ಮಿ.
ಇದನ್ನ
ಇಲ್ಲ. ಸರಿ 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 ಸರಿ, ಗೊತ್ತಾಯ್ತು ಗೊತ್ತಾಯ್ತು.
ಸರಿ ಸರಿ.
ಅಷ್ಟೇನಾ? ಇದ್ರೊಳಗೆ ಹಾಕೋದೇ ಇವಾಗ ಇರೋದು.
ಹೀಗೆ
ಬರಲ್ಲ.
ಬೆಂಗಳೂರು ಹಾಕಿ.
ಈ ಕಡೆನೇ ಹೆಂಗ ನಂಗೆ ಬೆಂಡ್ ಮಾಡ್ದೆ, ಈ ಕಡೆ ಹೆಂಗ್ ಬೆಂಡ್ ಮಾಡೋದು?
ಅಷ್ಟೇ ಸಿಂಪಲ್.
ಒಳ್ಳೇದಲ್ಲ.
ಒಳ್ಳೆ ಮಾಡ್ಬಿಡ್ರಿ.
ಹಾ, ನೀನ್ ಹಂಗ್ ಮಾಡೋಷ್ಟೇ ಅಷ್ಟ್ ಕೆಪಾಸಿಟಿ ಇಲ್ಲ ಇದಕ್ಕೆ, ಇಷ್ಟೇ ಹೋಗೋದು.
ನೋಡೋದು ಇದು ಸೈಜ್ ಮಾಡಲ್ಲ.
ಹ ಈಗ ಇಲ್ಲ ಅಲ್ಲಿ ಟೈಟ್ ಆಗಿದೆ ಬಿಡು, ಆಗಿಲ್ಲ. ಅಲ್ಲೂ ಮಾಡ್ಬೇಕು ಇಲ್ಲೂ ಮಾಡ್ಬೇಕು. ಚೆಕ್ ಮಾಡ್ತೀನಿ ಲೈಟ್ ತಗೊಂಡೋಗಿ.
ಕಡಿಮೆ ಕಂಬಲ್ಲಿ.
ಹಾ.
ನಾನು ಯಾವಾಗಲೂ ಒಂದು ಮಾತು ಹೇಳ್ತಿದ್ದೆ, ಅಮ್ಮನಿಗೆ ಮರ್ಯಾದೆ ಕೊಡಿ, ತಂದೆ ತಾಯಿಗೆ ಮರ್ಯಾದೆ ಕೊಡಿ ಅಂತ ಹೇಳಿಬಿಟ್ಟು. ಅಕಸ್ಮಾತ್ ನಿಮ್ಮ ಕೈಲಾದರೆ ನಿಮಗೆ ಹೆಣ್ಣು ಕೊಟ್ಟಿರ್ತಾರೆ ನೋಡಿ, ಪಾದ ತೊಳೆದು ಅವರಿಗೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮರ್ಯಾದೆ ಕೊಡಿ. ತನ್ನ ತಾಯಿಗಿಂತ ಜಾಸ್ತಿ ಕೊಟ್ರು ತಪ್ಪೇ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಅವರು ಆ ಲೆವೆಲ್ಲಿಗೆ ಮಾಡ್ತಾರೆ, ಆ ಆ ಒಂದು ಹಂತಕ್ಕೂ ಮೀರಿ ಅವ್ರು ನಮ್ಮ ಸೇವೆ ಮಾಡಿರ್ತಾರೆ. ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳ ಸೇವೆನ ಯಾರೂ ಮಾಡಲ್ಲ. ಆ ಸೇವೆನ ಮಾಡೋದು ನಿಮ್ಮ ಕಾಲು ತೊಳೆದು ನಿಮಗೆ ಹೆಣ್ಣು ಕೊಟ್ಟಿರ್ತಾರಲ್ಲ, ಅವ್ರು ಮಾತ್ರನೇ ಮಾಡೋಕ್ಕೆ ಸಾಧ್ಯ. ಯಾಕೆ ಅಂತಂದರೆ ನನ್ನ ವಿಚಾರದಲ್ಲಿ ನನಗೆ ಏನೇ ಆದ್ರೂ ನನ್ನ ಫಸ್ಟು ಬಂದು ನನ್ನನ್ನು ನೋಡ್ಕೊಂಡಿರೋದು ನನ್ನ ಅಮ್ಮ ಮಾತ್ರನೇ. ನನ್ನ ಮಕ್ಳಿಗೆ ಕಕ್ಕ ಬಟ್ಟ ಒಗೆಯೋದಿರ್ಬೋದು, ಅವರು ಸುಸು ಮಾಡಿದರೆ ಅವ್ರಿಗೆ ಸ್ನಾನ ಮಾಡಿಸೋದು. ಪ್ರಗತಿಗೆ ಈಗ ಒಂದು ವರ್ಷ ಎರಡು ವರ್ಷದಿಂದ ಬಿಟ್ಟಿದ್ದಾರೆ ಅಷ್ಟೇ. ಅಲ್ಲಿವರೆಗೂ ಪ್ರಗತಿ ಮನೆಗೆ ಹೋದರೆ ನಮ್ಮ ಮನೇಲಿ ನಮ್ಮ ಅಮ್ಮನೇ ಸ್ನಾನ ಮಾಡಿಸ್ತಾ ಇದ್ದಿದ್ದು. ಸೊ ಈ ಥರ ಯಾರೂ ಮಾಡೋಕ್ಕಾಗ್ದಲೇ ಇರೋ ಒಂದಿಷ್ಟು ಕೆಲಸನ ಮಾಡೋದು ತಾಯಿ, ಹೆಣ್ಣು ಕೊಟ್ಟಿರೋರು. ಸೊ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮರ್ಯಾದೆ ಕೊಡೋದನ್ನ ಕಲ್ತ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು. ಅವರು ಅಷ್ಟು ಸೇವೆ ಮಾಡಿರ್ತಾರೆ. ನಿಮ್ಮ ಮಕ್ಕಳು ನಿಮ್ಮ ಹೆಂಡತಿ ಆಗ್ಬಿಡ್ತಾರೆ ಮದುವೆ ಆದಮೇಲೆ, ಅವ್ರ ಸೇವೆ ಮಾಡೋದು ಅವರು. ಸೊ ನಿಸ್ವಾರ್ಥತೆಯಿಂದ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಎಷ್ಟು ನೀವು ಮರ್ಯಾದೆ ಕೊಟ್ರು ತುಂಬ ಕಡಿಮೆ ಆಗುತ್ತೆ. ಅವ್ರ ಅವ್ರನ್ನ ರೆಸ್ಪೆಕ್ಟ್ ಕೊಡಿ, ಅವ್ರನ್ನ ರೆಸ್ಪೆಕ್ಟ್ಫುಲ್ಲಾಗಿ ಜೀವನದಲ್ಲಿ ನಡೆಸ್ಕೊಳ್ಳಿ ಅಷ್ಟೇ. ಬೆಳಗ್ಗೆಯಿಂದ ನಮ್ಮಮ್ಮ ನೋಡಿದ್ದೀನಿ ನಾನು, ಪಾಪ ಅವರು ಕುತ್ಕೊಂಡಿಲ್ಲ ಅಂದರೆ ಪಾಪು ಆಯಿತು ಅಂದಾಗಿಂದನೂ ಕುತ್ಕೊಂಡಿಲ್ಲ. ನನ್ನಿದ್ರಲ್ಲಂತೂ ಅದೆಷ್ಟು ಹತ್ತಿದಾರೋ ನಿಜವಾಗ್ಲೂ ಹೇಳಕ್ಕೆ ಅಸಾಧ್ಯ. ಅವನ್ನ ಬಂದ ಮೇಲೆ ಹೂವು ಥರ ನೋಡ್ಕೊಂಡಿದ್ದಾರೆ, ಅವ್ನಿಗೆ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಅಂತ.
ಹೇಳ್ಬೇಕು ಗೋವಿಂದ ಅಂತ. ಗೋವಿಂದ ಜೋರಾಗಿ ಹೇಳು, ಗೋವಿಂದ.
ಆ ಕಡೆ ತಿರುಗಿ.
ಹಾ ಹಂಗೆ ಇನ್ನು ಜೋರಾಗಿ ಹೇಳು,
ಗೋರಿಲ್ಲ ಗೋವಿಂದ.
ಇನ್ನು ಜೋರಾಗಿ ಹೇಳು.
ಇದು
ಅದು ಡ್ರೈ ಆಗತ್ತಕ್ಕ ಹಂಗೆ ಇಸ್ಕೊ. ಕಾಲಿ ಕಾಲಿಗೆ ನಮಸ್ಕಾರ ಮಾಡ್ಕೊ.
ಹ್ಮ್ ಹ್ಮ್
ಹಾ ಹಂಗೆ. ಗುಡ್ ಬಾಯ್ ಕಣ ಮಗ್ನೆ ನೀನು.
ಆಯ್ತು.
ಅವ್ರು ಇನ್ನೂ ಏನೋ ಕೊಡ್ತಾರೆ ಅಂತ ಕೂತಾನೆ.
ತಲೆ ನಡಿನ ತಲೆಯಿಂದ ಕೈ.
ಇಲ್ಲ, ಇವಾಗೆಲ್ಲ ಬಿಟ್ಟರು ಕಲ್ಚರ್ನ ಅಲ್ವಾ ಡ್ಯಾಡಿ? ಅವರು ನಮ್ಮರ ಹತ್ರ ಮಾಡಲ್ಲ.
ಬೇರೆ ಥರ ಇರ್ತಾರೆ.
ಇಲ್ಲ, ನಾಮನೆ ಇಕ್ತಾ ಇರೋದು.
ಆ ಪುಣ್ಯಾತ್ ಗೀತೆಗೆ ಮುಂದಿನ ಜನ್ಮದಲ್ಲಾದ್ರೂ ಎಲ್ಲ ಸುಖ ದೇವ್ರು ಕೊಡಲಿ, ಇಂಥ ಯಾವುದೇ ನೋವನ್ನ ನನ್ನ ಅಮ್ಮನ ಹತ್ರನೂ ಸುಳಿದಂಗೆ ನೋಡ್ಕೊಳ್ಳಿ ಅಂತ. ಈ ಜನ್ಮದಲ್ಲಿ ಏನೇನು ಬೇಕೋ ಅದೆಲ್ಲ ಆಗೋಗಿದೆ. ಸೊ ನೆಕ್ಸ್ಟ್ ಆದ್ರೂ ಎಲ್ಲ ಖುಷಿ ಕೊಡಲಿ, ಈ ಪ್ರಪಂಚದ ಮೇಲೆ ಇರೋ ಎಲ್ಲ ಖುಷಿನೂ ನಮ್ಮ ಅಮ್ಮಂಗೆ ಸಿಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ವೆಂಕಟರಮಣ ಸ್ವಾಮಿ, ನಾರಾಯಣ ಗೋವಿಂದ ಶ್ರೀನಿವಾಸ ಶ್ರೀಹರಿ ನಿನ್ನ ಹತ್ರ. ಇನ್ನು ಇಷ್ಟೇ, ಇದೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡಿಕೊಂಡು ನಾವು ಇಮಿಡಿಯೇಟಾಗಿ ಮನೆಗೆ ಹೊರಟ್ವಿ. ಯಾಕೆ ಏನು ಅಂತ ಮತ್ತೆ ಪ್ರಶ್ನೆ ಹಾಕಬೇಡಿ. ಮತ್ತು ಚೈನೀಸ್ ಕ್ಯಾಲೆಂಡರ್ ಸುಳ್ಳಾಯ್ತಾ ನಿಜ ಆಗತ್ತಾ ಅಂತ ಕೇಳ್ತಾ ಇದ್ರಿ. ಸೊ ನನ್ನ ಹತ್ರ ಇರೋದು ಒಂದು ತುಂಬ ಹಳೇದೊಂದು ಪ್ರಿಂಟು. ಸೊ ಅದ್ರಲ್ಲಿ ನಾನು ನೋಡ್ತಿರೋ ಮಟ್ಟಿಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಅಂತ ಅವ್ರು ಕೊಟ್ಟಿದ್ದಾರೆ. ನೈಂಟಿ ಏಯ್ಟ್ ಪರ್ಸೆಂಟ್ ನಿಜ ಆಗಿದೆ. ಸುಮಾರು ಜನ ಅದಾದಮೇಲೆ ಅಕ್ಕ ನೀವು ಹೇಳಿರೋದು ನಿಜ ಆಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ರಿ. ನಿಜ ಆಗಿದೆ, ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನಾನು ಅದ್ರ ಕ್ಯಾಲೆಂಡರ್ ಡೀಟೇಲ್ ವಿಡಿಯೋ ಹಾಕ್ತೀನಿ. ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.